ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to PMA Kannada YouTube channel. ನಾ ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ 2024-25ನೇ ಸಾಲಲ್ಲಿ ನಿಮಗೆ ಕರ್ನಾಟಕ ರಾಜ್ಯದಿಂದ ಪ್ರಥಮ ಬಾರಿಗೆ ಕೈಲಾಸ ಮಾನಸ ಸರೋವರ ಯಾತ್ರೆನ ಕೈಗೊಂಡಂಥ ಒಂದು ಯಾತ್ರೆಗಳಿಗೆ ನಿಮಗೆ ತಲಾ 30,000 ರೂಪಾಯಿಗಳಂತೆ ನಿಮಗೆ ಸರ್ಕಾರದಿಂದ ಒಂದು ಸಹಾಯಧನ ಸಿಗ್ತಾ ಇರುವಂಥದ್ದು. ಈ ಒಂದು ಸಹಾಯಧನಕ್ಕೆ ನೀವು ಅರ್ಜಿನ ಸಲ್ಲಿಸಬೇಕು ಅಂದರೆ ಎಲ್ಲಿ ಸಲ್ಲಿಸಬೇಕಾಗತ್ತೆ ಮತ್ತು ಯಾವೆಲ್ಲ ಅರ್ಹತೆಗಳು ನಿಮ್ಮ ಹತ್ರ ಇರಬೇಕಾಗತ್ತೆ ಮತ್ತು ಯಾವೆಲ್ಲ ದಾಖಲಾತಿಗಳನ್ನ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ. ನಾವು ಮಾಡುವಂಥ ಎಲ್ಲ ವೀಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಮೊದಲೇ ಬರುತ್ತೆ. ಸೊ ಆಗ ನೀವು ಅಪ್ಲಿಕೇಶನ್ ಆಗಿರ್ಬೋದು, ಯಾವುದೇ ಅನುದಾನ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಜಾಬ್ ನೋಟಿಫಿಕೇಷನ್ನ ಮೊದಲೇ ಪಡ್ಕೋಬೋದಾಗಿರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು, ನಿಮಗೆ ಇಲ್ಲಿ 2024-25ನೇ ಸಾಲಲ್ಲಿ ನೀವು ಕರ್ನಾಟಕದಿಂದ ಪ್ರಥಮ ಬಾರಿಗೆ ಕೈಲಾಸ ಮಾನಸ ಸರೋವರ ಯಾತ್ರೆ. ಸೊ ನಿಮಗೆ ಎಲ್ಲ ಯಾತ್ರೆಗಳ ಬಗ್ಗೆನೂ ನಿಮಗೆ ಚೆನ್ನಾಗಿ ಇರೋದು ಗೊತ್ತಿರುತ್ತೆ. ಸೊ ಈ ಕಾಶಿ ಯಾತ್ರೆಗಳು, ಈ ಥರ ಕೈಲಾಸ ಮಾನಸ ಸರೋವರ ಯಾತ್ರೆಗಳು, ಈ ರೀತಿ ಯಾತ್ರೆಗಳಿಗೆಲ್ಲ ಏನು ಮಾಡ್ತಾ ಇರ್ತಾರೆ. ಸೊ ಮೊದಲೆಲ್ಲ ಹಜ್ಜು ಬೇರೆ ಕಡೆಗೆಲ್ಲ ಸರ್ಕಾರದಿಂದ ಅನುದಾನಗಳು ಸಿಗ್ತಾಯಿತ್ತು ಬೇರೆ ಧರ್ಮದವ್ರುಗಳಿಗೆಲ್ಲ. ಸೊ ಈ ಸಲ ನಿಮಗೆ ನಮ್ಮ ಒಂದು ಹಿಂದೂ ಧರ್ಮಕ್ಕೆ ನಿಮಗೆ ಇರುವಂತೆ ಒಂದು ಕೈಲಾಸ ಮಾನಸ ಸರೋವರ ಯಾತ್ರೆನ ಕೈಗೊಂಡಂಥ ಒಂದು ಯಾತ್ರಾರ್ಥಿಗಳಿಗೆ ನಿಮಗೆ 30,000 ರೂಪಾಯಿಗಳು ತಲಾ ಒಬ್ಬೊಬ್ಬರಿಗೆ 30,000 ರೂಪಾಯಿ ತನಕನೂ ಸಹ ನಿಮಗೆ ಒಂದು ಸರ್ಕಾರದಿಂದ ಒಂದು ಸಹಾಯಧನನ ನೀಡಿರುವಂಥದ್ದು. ಈ ಒಂದು ಸಹಾಯಧನ 3/10/2024ರಿಂದ ನಿಮಗೆ ಅರ್ಜಿಗಳನ್ನ ಆಹ್ವಾನಿಸಿರುವಂಥದ್ದು. ಈ ಒಂದು ಅರ್ಜಿಗಳಿಗೆ ನೀವು ಏನೆಲ್ಲ ಅರ್ಹತೆಗಳಿರಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ, ನೋಟ್ ಮಾಡ್ಕೋಬೋದು. ಮೊದಲನೇದಾಗಿ ನಿಮಗೆ ಯಾರು ಹೋಗ್ತಾ ಇರ್ತಾರೆ ಯಾತ್ರಿಗಳು, ಸೊ ಅವರು ಕರ್ನಾಟಕದ ಒಂದು ರಾಜ್ಯದ ಕಾಯಂ ನಿವಾಸಿಯಾಗಿರಬೇಕಾಗಿರುತ್ತದೆ. ಜೊತೆಗೆ ಎರಡನೇದಾಗಿ ಬಂದು ನಿಮಗೆ ಅರ್ಜಿ ಸಲ್ಲಿಸೋದಕ್ಕೆ ನಿಮಗೆ 15/1/2025 ಸಂಜೆ 4 ಗಂಟೆ ಒಳಗಡೆ ನೀವು ಅರ್ಜಿನ ಸಲ್ಲಿಸ್ಕೋಬೋದಾಗಿರುತ್ತೆ. ಅನುದಾನ ಲಭ್ಯತೆಯ ಒಂದು ಅನುಗುಣವಾಗಿ ಸರ್ಕಾರದ ಒಂದು ಮಾರ್ಗಸೂಚಿನ ಅನುದಾನವನ್ನು ವಿತರಣೆ ಮಾಡ್ತಾ ಇರುವಂಥದ್ದು. ಈ ಒಂದು ಯಾತ್ರಾರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿನ ಸಲ್ಲಿಸಬೇಕಾಗತ್ತೆ. ಸೊ ಎಲ್ಲಿ ಅರ್ಜಿ ಸಲ್ಲಿಸೋದು ಅಂದರೆ ನೀವು ಸೇವಾ ಸಿಂಧು ಸರ್ವಿಸಲ್ಲಿ ಏನಿದೆ, ಸೇವಾ ಸಿಂಧು ಪೋರ್ಟಲ್ ಅಂತ ಏನಿದೆ, ಈ ಒಂದು ಗ್ರಾಮ ಒನ್ ಪೋರ್ಟಲಲ್ಲಿ ನಿಮಗೆ ಈ ಒಂದು ಅರ್ಜಿಗಳನ್ನ ಸಲ್ಲಿಸ್ಕೋಬೋದಾಗಿರುತ್ತೆ. ಈ ಒಂದು ಅರ್ಜಿಗಳನ್ನ ಸಲ್ಲಿಸಬೇಕಾದ್ರೆ ನಿಮ್ಮ ಹತ್ರ ಯಾವ್ಯಾವೆಲ್ಲ ಒಂದು ದಾಖಲಾತಿಗಳಿರಬೇಕು ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ ನೋಡಿ. ಮೊದಲನೇದಾಗಿ ನಿಮ್ಮ ಹತ್ರ ಒಂದು ಪಾಸ್ಪೋರ್ಟ್ ಸೈಜಿನ ಒಂದು ಫೋಟೋ ಇರಬೇಕಾಗತ್ತೆ. ಎರಡನೇದು ಬಂದು ನಿಮ್ಮ ಆಧಾರ್ ಕಾರ್ಡಿನ ಪ್ರತಿ, ಅಂದರೆ ಬೋತ್ ಸೈಡು ಆಧಾರ್ ಕಾರ್ಡನ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಎರಡೂ ಸೈಡಿನ ಒಂದು ಆಧಾರ್ ಕಾರ್ಡ್ ಪ್ರತಿನ ನೀವು ಇಟ್ಕೊಂಡಿರ್ಬೇಕಾಗತ್ತೆ. ಮೂರನೇದಾಗಿ ಬಂದು ನಿಮ್ಮ ಹತ್ರ ಒಂದು ರೇಷನ್ ಕಾರ್ಡ್ ಅಥವಾ ಒಂದು ಗುರುತಿನ ಚೀಟಿ ಅಂದರೆ ವೋಟರ್ ಐಡಿನ ಇಟ್ಕೊಂಡಿರ್ಬೇಕಾಗತ್ತೆ.
ಇದರಲ್ಲಿ ನೀವು ಯಾತ್ರಾರ್ಥಿಗಳು ಯಾರಿರ್ತಾರೆ ಅಂಥವ್ರು 50 ರೂಪಾಯಿಗಳ ಒಂದು ಛಾಪ ಕಾಗದ, ಈ ಸ್ಟ್ಯಾಂಪ್ ಏನಿದೆ, ಈ ಒಂದು ಈ ಸ್ಟ್ಯಾಂಪಲ್ಲಿ ನೀವು ಈ ಒಂದು ಸಹಾಯಧನನ ಹಿಂದೆ ಪಡ್ಕೊಂಡಿಲ್ಲ ಅಂತ ಒಂದು ನೋಟ್ರಿ ಮಾಡಿಸಿ ನೀವು ಈ ಒಂದು ದೃಢೀಕರಣನ ಅಪ್ಲೋಡ್ ಮಾಡಬೇಕಾಗತ್ತೆ. ಮತ್ತು ನಿಮಗೆ ಒಂದು ಯಾತ್ರೆ ಕೇಂದ್ರ ಸರ್ಕಾರದಿಂದ ಒಂದು ತೆರಳಿರುವಂಥ ಕೇಂದ್ರ ಸರ್ಕಾರದ ವತಿಯಿಂದ ನೀಡಲಾಗಿರುವಂಥ ಒಂದು ದೃಢೀಕರಣ ಪತ್ರ ಏನಿದೆ ಅದನ್ನು ಸಹ ನೀವು ಆ ಒಂದು ಟೈಮಲ್ಲೇ ಅಪ್ಲೋಡ್ನ ಮಾಡಬೇಕಾಗತ್ತೆ. ನೀವು ಯಾತ್ರೆನ ನೀವು ನೇಪಾಳ, ಟಿಬೆಟ್ ಮಾರ್ಗವಾಗಿ ತೆರಳಿದ್ದಲ್ಲಿ ನಿಮಗೆ ಲಾಸಾ ಚೈನಾ ಸರ್ಕಾರದ ವತಿಯಿಂದ ನೀಡಲಾದ CIPSC ಪ್ರತಿನೂ ಸಹ ಒದಗಿಸತಕ್ಕದ್ದು ಅಂತ ಕೊಟ್ಟಿದ್ದಾರೆ. ಸೊ ನೋಡ್ಕೋಬೋದು, ಇದು ನೇಪಾಳ ಮತ್ತು ಟಿಬೆಟ್ ಮಾರ್ಗದಲ್ಲಿ ನೀವೇನಾದ್ರು ಹೋಗಿದ್ರೆ. ಜೊತೆಗೆ ನಿಮಗೆ ಗ್ರೂಪ್ ವೀಸಾ ಏನಾದ್ರು ಇತ್ತು ಅಂತಂದರೆ ಆ ಒಂದು ಗ್ರೂಪ್ ವೀಸಾನು ಸಹ ನೀವು ಅಪ್ಲೋಡ್ ಮಾಡಬೇಕು. ಪಾಸ್ಪೋರ್ಟಿನ ಮೊದಲ ಹಾಗೂ ಕೊನೆಯ ಪ್ರತಿ ಸೀಲಿರುವಂಥ ಪ್ರತಿಯೊಂದು ಕಲರ್ ಜೆರಾಕ್ಸು ಒಂದು ನೋಡ್ಕೋಬೋದು. ಪಾಸ್ಪೋರ್ಟು ಮೊದಲನೇದು ಮತ್ತು ಕೊನೆಯ ಒಂದು ಹಾಳೆ ಏನಿದೆ ಅದು ಸೀಲಿರುವಂಥ ಒಂದು ಕಲರ್ ಪ್ರತಿನ ನೀವು ಇಲ್ಲಿ ಅಪ್ಲೋಡ್ ಮಾಡಿರಬೇಕಾಗತ್ತೆ. ಇದಿಷ್ಟು ದಾಖಲಾತಿಗಳಾಗಿರುತ್ತೆ. ಕೊನೆಯದಾಗಿ ನಿಮಗೆ ಒಂದು ಅರ್ಜಿನ ಸಲ್ಲಿಸುವಂಥ ಮುನ್ನ ನೀವು ಬ್ಯಾಂಕಲ್ಲಿ ನಿಮ್ಮ ಖಾತೆ ಚಾಲ್ತಿಯಾಗಿರಬೇಕಾಗತ್ತೆ. ಆ ಒಂದು ಬ್ಯಾಂಕಿನಲ್ಲಿ ನಿಮ್ಮ ಖಾತೆನ ಚಾಲ್ತಿಯಲ್ಲಿರಬೇಕಂದ್ರೆ ಆ್ಯಕ್ಟಿವ್ ಆಗಿರಬೇಕಾಗತ್ತೆ. ಆ ಒಂದು ಆ್ಯಕ್ಟಿವಲ್ಲಿ ನಿಮ್ಮ ಒಂದು ಆಧಾರ್ ಕಾರ್ಡ್ ಸೀಡಿಂಗ್ ಆಗಿರಬೇಕು ಮತ್ತು NPCI active ಆಗಿರಬೇಕು. ಆ್ಯಕ್ಟಿವ್ ಆಗಿದ್ದರೆ ಮಾತ್ರನೇ ಈ ಒಂದು ಅರ್ಜಿ ನಿಮಗೆ ಹಾಕೋದಕ್ಕೆ ಬರೋದು, ಇಲ್ಲ ಅಂತಂದರೆ ನಿಮಗೆ ಅಮೌಂಟು ಬರೋದಿಲ್ಲ. ಹಾಗಾಗಿ ಸೊ ನೀವು ಸಹಾಯಧನನ ಪಡ್ಕೋಬೇಕು ಅಂದರೆ ಇಷ್ಟು ದಾಖಲಾತಿಗಳನ್ನ ನೀವು ಅಪ್ಲೋಡ್ನ ಮಾಡಿರಬೇಕಾಗತ್ತೆ. ಇಷ್ಟು ದಾಖಲಾತಿ ಅಪ್ಲೋಡ್ ಮಾಡಿದ ಮೇಲೆ ನಿಮಗೆ ಹೆಚ್ಚಿನ ಮಾಹಿತಿಗಳೇನ ಬೇಕು ಅಂದರೂ ಸಹ ನಿಮಗೆ itms.kar.nic.inನಲ್ಲಿ ನೀವು ಹೆಚ್ಚಿನ ಮಾಹಿತಿನ ಪಡ್ಕೋಬೋದಾಗಿರುತ್ತೆ. ಯಾರ್ಯಾರೆಲ್ಲ ಅರ್ಜಿನ ಸಲ್ಲಿಸಬೇಕು ಅಂತಂದರೆ ನಮ್ಮ ವಾಟ್ಸಪ್ ಗ್ರೂಪ್ ನಂಬರ್ ಇರುತ್ತೆ. ಸೊ ಜಾಯ್ನ್ ಆಗಿ ಇಷ್ಟು ದಾಖಲಾತಿಗಳನ್ನ ನೀವು ಕಳಿಸ್ಕೊಟ್ರು ಸಹ ನಾನು ನಿಮಗೆ ಅರ್ಜಿಗಳನ್ನ ಸಲ್ಲಿಸಿ ಕೊಡ್ತೀವಿ. ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಯಾರ್ಯಾರೆಲ್ಲ ಹೋಗುವಂಥವ್ರು ಇರ್ತಾರೆ ಈ ಒಂದು ಯಾತ್ರೆಗೆ, ಸೊ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ಧನ್ಯವಾದ. Thank you so much.